kannada ಸಿನಿಮಾದಲ್ಲಿ ಕೆಲವು ಸಿನಿಮಾಗಳು ಹಾಗೆ ನಮ್ಮನ್ನ ಕಾಡ್ತಾವೆ, ತಲೆ ಕೆಡಿಸ್ತಾವೆ, ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡ್ತಾವೆ. upendra ಅವರ UI ಸಿನಿಮಾ ಖಂಡಿತ ಈ ಲಿಸ್ಟ್ಗೆ ಸೇರುತ್ತೆ. ಹಾಗಾದ್ರೆ ಬನ್ನಿ, ಈ ಸಿನಿಮಾ ಒಳಗಡೆ ಇರೋ ಒಗಟು ಏನು ಅಂತ ಬಿಡಿಸೋಕೆ ಟ್ರೈ ಮಾಡೋಣ. ಈ ಸಿನಿಮಾ ನೋಡಿದ್ಮೇಲೆ ಪ್ರತಿಯೊಬ್ಬರಿಗೂ ಇದೇ ಪ್ರಶ್ನೆ ಬಂದಿರುತ್ತೆ ಅಲ್ವಾ? ಇದು ನಿಜಕ್ಕೂ ಒಂದು ಸಿನಿಮ್ಯಾಟಿಕ್ ರೆವಲ್ಯೂಷನ್ನ ಅಥವಾ ನಮ್ಮನ್ನ ದಾರಿ ತಪ್ಸೋಕ್ ಮಾಡಿರೋ ಒಂದು ಫಿಲಾಸಫಿಕಲ್ ಚಕ್ರವ್ಯೂಹನ? ಈ ವಿಶ್ಲೇಷಣೆಯಲ್ಲಿ ನಾವು ಇದಕ್ಕೆ ಉತ್ತರ ಹುಡ್ಕೋಣ. ಈ ಇಡೀ ಸಿನಿಮಾದ ಸಾರಾಂಶವನ್ನ ಒಂದೇ ಒಂದು ಲೈನಲ್ಲಿ ಅದ್ಭುತವಾಗಿ ಹೇಳ್ಬೋದು. U I ಅಂದ್ರೆ ಬರೀ ಒಂದು ಸಿನಿಮಾ ಅಲ್ಲ, ಅದೊಂದು ಕನ್ನಡಿ, ಒಂದು ಪ್ರಶ್ನೆ, ಒಂದು ವಿರೋಧಾಭಾಸ ಅಂತ. ಇದು ಎಷ್ಟೊಂದು ನಿಜ ಅಲ್ವಾ? ಯಾಕಂದ್ರೆ ಈ ಸಿನಿಮಾ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ. ಸರಿ, ಹಾಗಾದ್ರೆ ಮೊದಲು ಈ ಸಿನಿಮಾ ನಮ್ಮನ್ನ ಕರ್ಕೊಂಡು ಹೋಗೋ ಆ ವಿಚಿತ್ರ ಜಗತ್ತು ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಆ ಡಿಸ್ಟೋಪಿಯನ್ ಕನ್ನಡಿಯಲ್ಲಿ ನಮ್ಗೆ ನಿಜವಾಗಿ ಏನ್ ಕಾಣಿಸುತ್ತೆ? ಈ ಸಿನಿಮಾದ ಕಥೆ ನಡೆಯೋದೇ ಒಂದು ಡಿಸ್ಟೋಪಿಯನ್, ಅಂದ್ರೆ ಒಂದು ರೀತಿಯ ಕರಾಳ ಭವಿಷ್ಯದಲ್ಲಿ. ಇಲ್ಲಿ ಸತ್ಯ ಮತ್ತೆ ಭ್ರಮೆ, ವಿಜ್ಞಾನ ಮತ್ತೆ ಆಧ್ಯಾತ್ಮ, ಅಹಂಕಾರ ಮತ್ತೆ ಶೂನ್ಯತೆ ಇವುಗಳ ನಡುವಿನ ಒಂದು ದೊಡ್ಡ ಸಂಘರ್ಷವನ್ನ ತೋರಿಸಲಾಗಿದೆ. ಅದಕ್ಕೆ ನೋಡಿ, ಇದೊಂದು ಕಥೆ ಥರ ಅನ್ಸಲ್ಲ, ಬದಲಿಗೆ ನಮ್ಮನ್ನ ಕಾಡುವ ಒಂದು ಅನುಭವ ಆಗಿ ಉಳಿದ್ಬಿಡುತ್ತೆ. ಇಲ್ಲಿರೋ ಅತಿ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ upendra ಅವರ ತ್ರಿಪಾತ್ರ: ಸತ್ಯ, ಕಲ್ಕಿ ಮತ್ತೆ upendra ರಾವ್. ಇವುಗಳು ಬರೀ ಮೂರು ಪಾತ್ರಗಳಲ್ಲ, ಬದಲಿಗೆ ನಮ್ಮ ಪ್ರಜ್ಞೆಯ ಮೂರು ಬೇರೆ ಬೇರೆ ಹಂತಗಳು. ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದ ಒಂದು ಆಳವಾದ ಅರ್ಥ ಇದೆ. ಬರೀ ಹೀರೋ ಮಾತ್ರ ಅಲ್ಲ, ಈ ಸಿನಿಮಾದಲ್ಲಿ ಬರುವ ಪ್ರತಿಯೊಂದು ಪಾತ್ರ ಕೂಡ ಒಂದೊಂದು ರೂಪಕ. ಅಂದ್ರೆ ಕೆಲವು ಪಾತ್ರಗಳು ನಮ್ಮ ಆಸೆಯನ್ನ ತೋರಿಸುತ್ತೆ, ಇನ್ನು ಕೆಲವು ನಮ್ಮ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡುತ್ತೆ ಅಥವಾ ನಮ್ಮ ಭ್ರಮೆಗಳಿಗೆ ಒಂದು ಸಂಕೇತವಾಗಿ ನಿಲ್ಲುತ್ತೆ. ಸರಿ, ಇಷ್ಟೆಲ್ಲ ಫಿಲಾಸಫಿಕಲ್ ವಿಷಯಗಳನ್ನ ಸ್ಕ್ರೀನ್ ಮೇಲೆ ತರೋದು ಹೇಗೆ ಸಾಧ್ಯ? ಅದಕ್ಕೆ ಉತ್ತರ ಸಿಗೋದು upendra ಅವರ ಯುನೀಕ್ ಡಿರೆಕ್ಷನ್ ಸ್ಟೈಲ್ನಲ್ಲಿ. ಅವರು ಈ ಸಿನಿಮ್ಯಾಟಿಕ್ ಚಾಸ್ ಅಂದ್ರೆ ಅವ್ಯವಸ್ಥೆಯನ್ನ ಹೇಗೆ ಸಂಯೋಜಿಸಿದ್ದಾರೆ ಅಂತ ನೋಡೋಣ ಬನ್ನಿ. upendra ಅವರ ಸ್ಟೈಲ್ ಬಗ್ಗೆ ಗೊತ್ತಿರೋರು ಒಂದು ಮಾತು ಹೇಳ್ತಾರೆ, ಅವರು ಸಿನಿಮಾ ಡೈರೆಕ್ಟ್ ಮಾಡಲ್ಲ, ಬದಲಿಗೆ ಅವ್ಯವಸ್ಥೆಯನ್ನ ಸಂಯೋಜನೆ ಮಾಡ್ತಾರೆ ಅಂತ. U I cinema ನೋಡಿದ್ರೆ ಈ ಮಾತು ಅಕ್ಷರಶಃ ನಿಜ ಅನ್ಸುತ್ತೆ. ಪ್ರೇಕ್ಷಕರಿಗೆ ಒಂದು ಕನ್ಫ್ಯೂಸಿಂಗ್ ಪಝಲ್ ತರದ ಅನುಭವ ಕೊಡೋಕೆ ಇಲ್ಲಿ ಮೂರು ಮುಖ್ಯ ತಂತ್ರಗಳನ್ನ ಬಳಸಲಾಗಿದೆ. ಒಂದು, ನಾನ್ ಲೀನಿಯರ್ ಕಥೆ, ಅಂದ್ರೆ ಕಥೆ ನೇರವಾಗಿ ಹೋಗಲ್ಲ. ಎರಡು, ಸರ್ರಿಯಲ್ ದೃಶ್ಯಗಳು. ಮೂರನೇದು, ಗೂಢವಾದ ಡೈಲಾಗ್ಗಳು. ಇವೆಲ್ಲ ಸೇರಿ ಇದೊಂದು ಕಂಪ್ಲೀಟ್ ಬೇರೆ ಲೋಕದ ಅನುಭವ ಕೊಡುತ್ತೆ. ಇಷ್ಟೇ ಅಲ್ಲ, ಸಿನಿಮಾದ ಟೆಕ್ನಿಕಲ್ ವಿಷಯಗಳು ಈ ವಾತಾವರಣವನ್ನ ಇನ್ನೂ ಸ್ಟ್ರಾಂಗ್ ಆಗಿ ಮಾಡ್ತವೆ. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಇದೆಯಲ್ಲ, ಅದು ನಮ್ಮನ್ನ ಕಾಡುತ್ತೆ, ಒಂದ್ ರೀತಿ ಹಿಪ್ನೋಟೈಸ್ ಮಾಡುತ್ತೆ. ಇನ್ನು ಸಿನಿಮ್ಯಾಟೋಗ್ರಫಿ ನಮ್ಮನ್ನ ಕನಸು ಮತ್ತು ದುಸ್ವಪ್ನದ ಮಧ್ಯೆ ತೂಗಾಡಿಸುತ್ತೆ. ಹಾಗೆ ಎಡಿಟಿಂಗ್ ಬೇಕು ಅಂತಾನೆ ನಮ್ಮನ್ನ ದಿಗ್ಭ್ರಮೆಗೊಳಿಸೋ ಹಾಗೆ ಮಾಡಿದ್ದಾರೆ. ಒಂದು ವಿಷಯ ಮಾತ್ರ ಪಕ್ಕಾ, ಈ ಸಿನಿಮಾ ಆರಾಮ ಕೂತು ನೋಡೋಕೆ ಮಾಡಿರೋದಲ್ಲ, ಇದು ಪ್ರೇಕ್ಷಕರಿಗೆ ಒಂದು ಚಾಲೆಂಜ್.
ಸರಿ, ಇಷ್ಟೆಲ್ಲ ಅವ್ಯವಸ್ಥೆಯ ಮಧ್ಯೆ ಈ ಸಿನಿಮಾದ ತಾತ್ವಿಕ ಹೃದಯ, ಅಂದ್ರೆ ಫಿಲಸಾಫಿಕಲ್ ಹಾರ್ಟ್ ಎಲ್ಲಿದೆ? ಅದುವೇ ನಾನು ಅಥವಾ ಐ ಅನ್ನೋ ಹುಡುಕಾಟ. ಬನ್ನಿ, ಅದ್ರ ಬಗ್ಗೆ ಸ್ವಲ್ಪ ನೋಡೋಣ. U I cinema ಪ್ರೇಕ್ಷಕರ ಮುಂದೆ ಕೆಲವು ಫಂಡಮೆಂಟಲ್ ಪ್ರಶ್ನೆಗಳನ್ನ ಇಡುತ್ತೆ. ನಾನ್ ಯಾರು? ಯಾವುದು ನಿಜ? ನಾವು ಸ್ವಾತಂತ್ರ್ಯ ಅಂತ ಅನ್ಕೊಂಡಿರೋದು ಬರೀ ಇನ್ನೊಂದು ಭ್ರಮೆನಾ? ಈ ಪ್ರಶ್ನೆಗಳಿದೆಯಲ್ಲ, ಥಿಯೇಟರ್ನಿಂದ ಹೊರಗಡೆ ಬಂದ ಮೇಲೂ ನಮ್ಮನ್ನ ಕಾಡ್ತಲೇ ಇರ್ತವೆ. ಬಹುಶಃ ಅದಕ್ಕೆ ಅನ್ಸುತ್ತೆ, ಈ ಸಿನಿಮಾದ ಕೊನೆಯ ಉದ್ದೇಶ ಎಂಟರ್ಟೈನ್ಮೆಂಟ್ ಕೊಡೋದಲ್ಲ, ಬದಲಿಗೆ ಆತ್ಮಾವಲೋಕನ ಮಾಡಿಸೋದು. ಈ ಸಿನಿಮಾ ನಮ್ಮನ್ನ ನಮ್ಮೊಳಗೆ ನೋಡ್ಕೊಳ್ಳೋಕೆ ಸಹಾಯ ಮಾಡೋ ಒಂದು ಟೂಲ್ ಅಷ್ಟೇ. ಹಾಗಾದ್ರೆ ಫೈನಲ್ ವರ್ಡಿಕ್ಟ್ ಏನು? ಈ ಸಿನಿಮಾ ಒಂದು ಧ್ಯಾನವಾ ಅಥವಾ ಬರೀ ಒಂದು ಗೊಂದಲನ? ಬನ್ನಿ, ನಮ್ಮ ಕೊನೆಯ ಭಾಗದಲ್ಲಿ ಇದರ ಬಗ್ಗೆ ಮಾತಾಡೋಣ. ಮೊದಲಿಗೆ ಒಂದು ವಿಷಯವನ್ನ ನಾವೆಲ್ಲ ಒಪ್ಕೊಳ್ಳೇಬೇಕು. U I ಖಂಡಿತವಾಗಿಯೂ ಎಲ್ಲರಿಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ. ಯಾರು ಚಾಲೆಂಜ್ ಇಷ್ಟಪಡ್ತಾರೋ, ಯೋಚನಾ ಮಾಡೋ ಹಾಗೆ ಮಾಡೋ ಸಿನಿಮಾಗಳನ್ನ ನೋಡ್ತಾರೋ ಅಂಥ ಪ್ರೇಕ್ಷಕರನ್ನೇ ಇದು ಟಾರ್ಗೆಟ್ ಮಾಡುತ್ತೆ. ಅದಕ್ಕೇನೆ ಇಲ್ಲಿ ಎರಡು ತರಹದ ಅಭಿಪ್ರಾಯಗಳು ಹುಟ್ಕೊಳ್ಳೋದು. ಆಳವಾದ ಅರ್ಥವನ್ನು ಹುಡ್ಕೋ ಒಬ್ಬ ಸೀಕರ್ಗೆ ಇದೊಂದು ಸಿನಿಮ್ಯಾಟಿಕ್ ಮೆಡಿಟೇಷನ್ ತರ ಅನ್ಸ್ಬೋದು. ಅದಕ್ಕೆ ಅವರು ಫೋರ್ ಪಾಯಿಂಟ್ ಫೈವ್ ರೇಟಿಂಗ್ ಕೊಡ್ಬೋದು. ಆದ್ರೆ ಕೇವಲ ಎಂಟರ್ಟೈನ್ಮೆಂಟ್ಗೋಸ್ಕರ ಬರೋ ಕ್ಯಾಶುವಲ್ ವೀಕ್ಷಕರಿಗೆ ಇದೊಂದು ತಲೆ ಕೆಡಿಸೋ ಸಿನಿಮಾ ಅಂತ ಅನ್ಸಿ ಟೂ ಪಾಯಿಂಟ್ ಫೈವ್ ರೇಟಿಂಗ್ ಕೊಡ್ಬೋದು. ಸೊ ಇದರ ರೇಟಿಂಗ್ ಅನ್ನೋದು ನೋಡೋರ ನಿರೀಕ್ಷೆಗಳ ಮೇಲೆ ನಿಂತಿದೆ. ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ಒಳ್ಳೆ ಸಿನಿಮಾದ ಕೆಲಸ ನಮಗೆ ಉತ್ತರಗಳನ್ನು ಕೊಡೋದಾ ಅಥವಾ ಇನ್ನೂ ಒಳ್ಳೆ ಪ್ರಶ್ನೆಗಳನ್ನ ಕೇಳೋದಾ? U I ಸಿನಿಮಾದ ಹಾಗೆ ಈ ಪ್ರಶ್ನೆ ಕೂಡ ನಿಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡ್ಲಿ.